Hi everyone, welcome to my YouTube channel. ಇವತ್ತಿನ ಮುದ್ದು ಸೊಸೆ ಧಾರಾವಾಹಿ ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಶಿವರಾಮೇಗೌಡರು ನ್ಯೂಸ್ ಚಾನಲ್ವರಿಗೆ ಹೇಳ್ತಾರೆ, ನೋಡಿ ಬೇರೆ ವಿಷಯ ಆದರೆ ನಂಬಿಡ್ತಾರೆ, ನೋಡಿ ನೀವು ಪ್ರಸಾರ ಮಾಡೋದನ್ನ ಜನ ಹಂಗೆ ನಂಬಿಡ್ತಾರೆ. ಅದಕ್ಕೆ ಒಂದು ವಿಷಯನ ಪ್ರಚಾರ ಮಾಡ್ಬೇಕಂದ್ರೆ ಒಂದ್ಸರಿ ಅಲ್ಲ ಹತ್ತು ಸಲ ಯೋಚನೆ ಮಾಡಬೇಕು. ಯಾಕೆ ಅಂದರೆ ಸುಳ್ಳು ಯಾವತ್ತೂ ಸತ್ಯ ಆಗಬಾರ್ದು. ಅರ್ಥ ಆಯಿತು ಅಂತ ತಿಳ್ಕೊತೀನಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಈ ಕಡೆ ರತ್ನ ಅವರು ಫೋನಲ್ಲಿ ಮಾತಾಡ್ತಾರೆ. ಆಯಿತು ಗಾಯತ್ರಿ ಅಕ್ಕ, ಏನಾದರೂ ವಿಷಯ ಗೊತ್ತಾದ್ರೆ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾರೆ. ಚೆಲುವರಾಜ್ ಕೇಳ್ತಾರೆ, ಯಾರು ರತ್ನಿ ಅವರು ಅಂತ ಕೇಳಿದಾಗ ರತ್ನ ಅವ್ರು ಹೇಳ್ತಾರೆ, ಅಂಗನವಾಡಿಯಿಂದ ಗಾಯತ್ರಿ ಅಕ್ಕ. ಆ ಕಾಡ್ನಾಗೆ ಕಾಡಾನೆ ಮನ್ಸನ್ನ ತುಳಿದು ಆ ಮನ್ಸ ಸತ್ತೋಗಿದಾನಂತೆ. ನನಗೆ ಯಾಕೋ ಶಾನೆ ದಿಗ್ಲಾಯ್ತೈತೆ. ಅಯ್ಯೋ ದೇವ್ರೆ, ಯಾಕಪ್ಪ ನನ್ನ ಮಗಿ ಬಾಳಲ್ಲಿ ಹಿಂಗೆಲ್ಲ ಆಡಿಸ್ತಾ ಇದೀಯಾ? ಈಗ ತಾನೇ ಅವ್ರ ಅತ್ತೆ ದಯದಿಂದ ದೊಡ್ಡ ಗಂಡಾಂತರದಿಂದ ಪಾರಾಗಿದ್ಲು, ಅಷ್ಟರಲ್ಲೇ ಈ ಸುದ್ದಿ ಬಂದತೆ, ಏನು ಮಾಡೋದು ಅಂತ ವಿದ್ಯಾ ಅಜ್ಜಿ ಹೇಳ್ತಾರೆ. ಅಲ್ಲ ಅತ್ತೆ, ನನಗೆ ಇಲ್ಲೇ ಈಟೊಂದು ಭಯ ಆಯ್ತೈತೆ, ಇನ್ನು ನಮ್ಮ ವಿದ್ಯನ ಪರಿಸ್ಥಿತಿ ಅಯ್ಯೋ ದೇವ್ರೆ, ಅದೇನಾಗೋದು, ಹೆಂಗಿದಳೋ, ಅಳಿಯಂದ್ರಿಗೆ ಏನಾಗೈತೋ ಅಂತ ರತ್ನ ಅವ್ರು ಹೇಳ್ತಾರೆ. ಅಳ್ಬೇಡ ಸುಮ್ಕಿರು ರತ್ನ, ನಮ್ಮ ಅಳಿಯಂದ್ರ ಅಂದರೆ ಸಾಮಾನ್ಯ ಮನುಷ್ಯ, ಅವರು ಈ ರಾಜ್ಯದ್ದು ಮಂತ್ರಿ ಮಗ ಹಾಗಂತ ಚೆಲುವರಾಜ್ ಹೇಳಿದಾಗ ರತ್ನ ಅವ್ರು ಹೇಳ್ತಾರೆ, ಮಂತ್ರಿ ಮಗ ಅನ್ನೋದು ಕಾಡೊಳಗಿರೋ ಆನೆ ಗೊತ್ತಾಗುತ್ತೇನಯ್ಯ, ಅದಕ್ಕೆ ಎಲ್ಲ ಮನುಷ್ಯರು ಒಂದೇನೆಯ ಇರ್ಬೋದು, ಹೋಗಿರೋರು ಅವ್ರನ್ನ ಜಲ್ದಿ ಹುಡುಕ್ತಾರೆ, ಅವರಿಗೆ ಏನು ಆಗಕ್ಕಿಲ್ಲ. ಆಮಕೆ ನಮ್ಮ ವಿದ್ಯನ್ ಜೊತೆಗೆ ಅವ್ರ ಅತ್ತೆ ಅವ್ರೆ, ಅವ್ರಿಗೇನು ಆಗಕ್ಕಿಲ್ಲ, ಒಸಿ ನೀನು ಧೈರ್ಯ ತಕೋ ಅಂತ ಚೆಲುವರಾಜ್ ಹೇಳ್ತಾರೆ. ಹೆಂಗಯ್ಯ ಧೈರ್ಯವಾಗಿರ್ಲಿ, ಒಂದಲ್ಲ ಒಂದ್ ಗ್ರಾಚಾರ ಬೆನ್ನಿಗೆ ಬಿದ್ಕೊಂಡ್ ಬರ್ತಾ ಇದೆ, ಈಟ್ ಸಾಲ್ದು ಅಂತ ಇದು ಬೇರೆ ಒಕ್ಕರ್ಸ್ಕೊಂಡ್ಬಿಡ್ತು ಅಂತ ರತ್ನ ಅವ್ರು ಹೇಳ್ತಾರೆ. ಏ ಸುಮ್ ಸುಮ್ಕೆ ನೀನು ಗಾಬರಿ ಹುಟ್ಟಿಸ್ಕೊಂಡು ಅವನಿಗೂ ಭಯ ಹುಟ್ಟಿಸ್ಬೇಡ ಅಂತ ಚೆಲುವರಾಜ್ ಹೇಳ್ತಾರೆ. ಸುಮ್ಕೆ ಹಿಂಗೆ ಒದ್ದಾಡೋದ್ ಬಿಟ್ಟು ವಿದ್ಯನಿಗೆ ಫೋನ್ ಮಾಡಿ ಏನು ಎತ್ತ ಅಂತ ವಿಚಾರಿಸ್ಬಾರ್ದೆ ಅಂತ ವಿದ್ಯಾ ಅಜ್ಜಿ ಹೇಳ್ತಾರೆ. ನನಗೂ ಅವಳಿಗೆ ತುಂಬ ಕಿತ್ತ ಫೋನ್ ಮಾಡಬೇಕು ಅಂತ ಅನ್ಸುತ್ತೆ ಕ ಅತ್ತೆವ್ವ, ಆದ್ರೆ ಅವಳು ಏನು ಅಂದಳು ಅಂತ ತುಂಬ ಹೆದರಿಕೆ ಆಯ್ತದೆ ಅಂತ ರತ್ನವ್ರು ಹೇಳ್ತಾರೆ. ಹಂಗಂತ ಆತಂಕ ಪಡ್ತಿರೋ ಮಗಳಿಗೆ ಫೋನ್ ಮಾಡದೆ ಇರಕ್ಕಾಯ್ತದೆ, ಮಾಡು ಅಂತ ಚೆಲುವರಾಜ್ ಹೇಳ್ತಾರೆ. ರತ್ನ ಅವರು ಫೋನ್ ಮಾಡಿದಾಗ ವಿದ್ಯೆಯವರು ಹೇಳವ ಅಂತ ಹೇಳ್ತಾರೆ. ಅಲ್ಲ ಕಣವ, ಟಿ ವಿ ಒಳಗೆ ಏನೇನೋ ಹೇಳ್ತವ್ರೆ, ಅದಕ್ಕೆ ನಿಂತವನೇ ವಿಷಯ ಕೇಳುವ ಅಂತ ಫೋನ್ ಮಾಡಿದೆ ಅಂತ ರತ್ನವ್ರು ಹೇಳ್ತಾರೆ. ಆಗ ವಿದ್ಯೆಯವ್ರು ಹೇಳ್ತಾರೆ, ಅವ್ವ ಇವತ್ತು ಮೂಲ ಆತಂಕಕ್ಕೆ ಕಾರಣ ನೀನೇ ತಾನೇ ಹೇಳಿರೋ ಸುಳ್ಳು. ಅಲ್ಲ ವಿದ್ಯಾ, ನನ್ನ ಉದ್ದೇಶ ಅದಾಗಿರ್ಲಿಲ್ಲ ಅಂತ ರತ್ನ ಅವ್ರು ಹೇಳಿದಾಗ ವಿದ್ಯೆಯವ್ರು ಹೇಳ್ತಾರೆ, ಉದ್ದೇಶ ಬಿಡವ, ಅದರಿಂದ ಪರಿಣಾಮ ಏನಾಯಿತು ಅಂತ ಪ ಯೋಚನೆ ಮಾಡು. ಆವತ್ತು ನೀನು ಹೇಳಿದ್ ಒಂದು ಸುಳ್ಳು ಇವತ್ತು ನನ್ನ ಗಂಡನ್ನ ಅಪಾಯಕ್ಕೆ ದೂಡದೆ ನನ್ನನ್ನು ಎಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸ್ಬಿಟ್ಟವ್ವ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ರತ್ನವ್ರು ಕೇಳ್ತಾರೆ. ಆಗ ವಿದ್ಯೆಯವ್ರು ಹೇಳ್ತಾರೆ, ಇವತ್ತು ಅವರು ಕಾಡೊಳಗೆ ಹೋಗಿರೋದು ಹೆಣ್ಮಗು ಆಗ್ಲಿ ಅನ್ನೋ ಆಸೆಯಿಂದ, ಅಂದ್ರೆ ನೀನು ಇಲ್ದೇ ಇರೋ ಮಗನ್ನ ಅದೇ ಅಂತ ತಾನೇ ಅವರು ಕಾಡೊಳಕ್ ಹೋಗಿರೋದು. ನೋಡವ್ವ, ನೀನು ಅವತ್ತು ಒಂದು ಸುಳ್ಳು ಹೇಳ್ದೆ ಹೋಗಿದ್ದಿದ್ರೆ ಇವತ್ತು ನನ್ನ ಗಂಡ ಯಾಕೆ ಹೋಯ್ತಾ ಇದ್ರು ಹೇಳು? ಅಳಿಯಂದ್ರಿಗೆ ಕೆಟ್ಟದ್ದಾಗ್ಲಿ ಅಂತ ನಾನು ಏನಾದರೂ ಬಯಸ್ತೀನೇನೆ? ಅವತ್ತು ಏನಾದರೂ ನಾನು ಈ ಸುಳ್ಳು ಹೇಳಿಲ್ಲ ಅಂದಿದ್ದಿದ್ರೆ ಅಂತ ರತ್ನ ಅವ್ರು ಹೇಳಿದಾಗ ವಿದ್ಯೆಯವ್ರು ಹೇಳ್ತಾರೆ, ಏನು ಕೊಂದಾಕ್ಬಿಡ್ತಾ ಇದ್ರೆ? ಅಲ್ಲ ಕಣವ, ನಮ್ಮ ಗೌಡ್ರಿಗೆ ಏನಾದರೂ ಆದರೆ ನಾನು ಬದುಕಿರ್ತೀನ? ಖಂಡಿತ ಇಲ್ಲ ಕಣವ.
ನೀವೇ ನಿಮ್ಮ ಮಗಳು ಅಳಿಯಂದ್ರನ್ನ ಆಪತ್ತಿಗೆ ತಳ್ಳಿಬಿಟ್ರಿ ಅಂತ ಹೇಳ್ತಾರೆ ವಿದ್ಯೆ ಅವರು. ಹಂಗೆಲ್ಲ ಮಾತಾಡಬೇಡ ಕಣವ್ವ, ನಮ್ಮ ಅಳಿಯಂದ್ರು ದೇವ್ರಂತ ಮನುಷ್ಯ, ಅವ್ರಿಗೆ ಏನು ಆಗಕ್ಕಿಲ್ಲ, ನೀನು ಧೈರ್ಯವಾಗಿರು ಅಂತ ಚೆಲುವರಾಜ್ ಹೇಳ್ತಾರೆ. ಹಂಗ ಅನ್ಕಂಡೆ ನಾನಿನ್ನೂ ಬದುಕಿದೀನಪ್ಪ, ಇಲ್ಲದೆ ಹೋಗಿದ್ರೆ ನಾನು ಏನಾಗ್ತಿದ್ನೋ ನನಗೆ ಗೊತ್ತಿಲ್ಲ ಹಾಗಂತ ವಿದ್ಯೆಯವ್ರು ಹೇಳಿದಾಗ ಅಜ್ಜಿ ಹೇಳ್ತಾರೆ, ಏ ಬಿಡ್ತು ಅನ್ನೋ, ಆಗಿದ್ದಾಗೋಯ್ತು, ಇನ್ನು ಮುಂದೆ ನನ್ನ ಗಂಡ ಒಳ್ಳೇದಾಗ್ಲಿ ಅಂತ ಆ ದ್ಯಾವ್ರ ಹತ್ರ ಬೇಡ್ಕೋ. ತಾಳಿ ಕಟ್ಟಿಸ್ಕೊಂಡ್ರೆ ಏನ್ರು ಆ ದ್ಯಾವ್ರ ಹತ್ರ ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ಆ ದ್ಯಾವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ಹ್ಞೂ ಕಣವ ವಿದ್ಯಾ, ನಾನಿಲ್ಲಿ ದ್ಯಾವ್ರನ್ನ ಬೇಡ್ಕೋತೀನಿ, ನೀನು ದೇವ್ರ ಹತ್ರ ಮಾಡಿರೋ ತಪ್ಪೆಲ್ಲ ಒಪ್ಕೊಂಡು ದೇವ್ರನ್ನ ಬೇಡ್ಕೋ ಹಾಗಂತ ರತ್ನವ್ರು ಹೇಳಿದಾಗ ವಿದ್ಯೆಯವ್ರು ಹೇಳ್ತಾರೆ, ಅದು ಬಿಟ್ರೆ ನನಗೆ ಬೇರೆ ದಾರಿ ಏನೈತೆ ಹೇಳು? ಏನೂ ಇಲ್ಲ, ಸದ್ಯಕ್ಕೆ ನನಗೆ ಆ ದೇವರೇ ದಿಕ್ಕು ಅಂತ ಫೋನ್ನ ಕಟ್ ಮಾಡ್ತಾರೆ ವಿದ್ಯೆ ಅವರು. ರತ್ನ ಅವರು ದೇವ್ರ ಹತ್ರ ಬೇಡ್ಕೊಂತಾರೆ, ದೇವ್ರೇ ನಾನು ಮಾಡಿರೋ ತಪ್ಪಿಗೆ ನನಗೆ ಶಿಕ್ಷೆ ಕೊಡಪ್ಪ, ನಾನು ಹೇಳಿರೋ ಒಂದು ಸುಳ್ಳು ಅಳಿಯಂದ್ರಿಗೆ ಇಷ್ಟು ದೊಡ್ಡ ಗಂಡಾಂತರ ತರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ನಾನು ಮಾಡಿರೋ ತಪ್ಪಿಗೆ ನನಗೆ ಏನಾದರೂ ಶಿಕ್ಷೆ ಕೊಡು ಅಂತ ಬೇಡ್ಕೋತಾರೆ ರತ್ನ ಅವರು. ಈ ಕಡೆ ಕಾಡಲ್ಲಿ ಫಾರೆಸ್ಟ್ ಆಫೀಸರ್ ಭದ್ರೇಗೌಡ್ರೆ ಭದ್ರೇಗೌಡ್ರೆ ಅಂತ ಕೂಗ್ತಾ ಇರ್ತಾರೆ. ಭದ್ರೇಗೌಡ್ರೆ, ನಾವು ಕೂಗ್ತಾ ಇರೋದು ನಿಮ್ಗೆ ಏನಾದರೂ ಕೇಳಿಸ್ತಾ ಇದ್ರೆ ದಯವಿಟ್ಟು ರೆಸ್ಪಾನ್ಸ್ ಮಾಡಿ. ಭದ್ರೇಗೌಡ್ರೆ, ನಾವು ಕೂಗ್ತಾ ಇರೋದು ನಿಮಗೆ ಕೇಳಿಸ್ತಾ ಇದೆಯಾ? ಅಭಿ ಎನಿ ಮೂಮೆಂಟ್ ಅಂತ ಫಾರೆಸ್ಟ್ ಆಫೀಸರ್ ಕೇಳಿದಾಗ ಅವ್ರು ಹೇಳ್ತಾರೆ, ನೋ ಮೂಮೆಂಟ್ ಸರ್ ಅಂತ ಹೇಳ್ತಾರೆ. ಇಲ್ಲಿ ತನಕ ಯಾವ ಮೂಮೆಂಟು ಸಿಕ್ಕಿಲ್ಲ, ಇನ್ನೂ ಡೀಪಾಗಿ ಸರ್ಚ್ ಮಾಡ್ಬೇಕು ಸರ್ ಅಂತ ಹೇಳ್ತಾರೆ ಅಭಿ ಅವರು. ಒಂದು ಕಡೆನೂ ಬಿಡಬೇಡಿ, ಕರೆಕ್ಟಾಗಿ ಸರ್ಚ್ ಮಾಡಿ, ಒಂದು ಸುಳಿವು ಸಿಕ್ಕರು ಇಮಿಡಿಯೇಟಾಗಿ ನನಗೆ ಹೇಳಿ ಭದ್ರೇಗೌಡ್ರೆ ಅಂತ ಮತ್ತೆ ಚೀರಕ್ಕೆ ಶುರು ಮಾಡ್ತಾರೆ. ಅಭಿ ಗೋಕುಲ್, ನಾವು ಒಂದು ಕಡೆ ಹುಡುಕಿದ್ರೆ ಸಿಗೋಕ್ಕಿಲ್ಲ, ನೀವಿಬ್ಬರು ಆ ಕಡೆ ಹುಡುಕ್ರಿ, ನಾವಿಬ್ಬರು ಈ ಕಡೆ ಹುಡ್ಕೋಣ ಬನ್ನಿ ಅಂತ ಹೇಳ್ತಾರೆ. ಭದ್ರೇಗೌಡ್ರೆ ಎಲ್ಲಿದ್ದೀರಾ, ನಾವು ಕೂಗ್ತಾ ಇರೋದು ನಿಮಗೆ ಕೇಳಿಸ್ತಾ ಇದೆಯಾ ಅಂತ ಮತ್ತೆ ಕೇಳ್ತಾರೆ. ಈ ಕಡೆ ವಿದ್ಯಾ ಅವರು ಚಿಕ್ಕ ದೇವಿ ಹತ್ರ ಬಂದ್ಬಿಟ್ಟು ಬಸ್ರಿ ಹೆಂಗಸರು ಮಾಡಬೇಕಾಗಿರೋ ಪೂಜೆಯಲ್ಲಿ ಬಸ್ರಿ ಅಲ್ಲದೆ ಇರೋ ನಾನು ತಾಯವನ್ ಮಾತಿ ಕಟ್ಬಿಟ್ಟು ಪೂಜೆ ಮಾಡಿ ದೊಡ್ಡ ಅಪಚಾರ ಆಗೋದೆ ಅನ್ನೋದು ನನಗೆ ಗೊತ್ತು. ಈ ಕಡೆ bhadra ತಪ್ಪಿಸ್ಕೊಂಡು ನದಿ ಹತ್ರ ಬಂದಿರ್ತಾರೆ. ಮತ್ತೊಂದು ಕಡೆ ವಿದ್ಯೆಯವರು ನೋಡಿದ್ರೆ ಪರಿಸ್ಥಿತಿ ಕಟ್ಬಿದ್ದು ನಾನು ಪೂಜೆ ಮಾಡ್ಬೇಕಾದೀತು, ನಿನಗೆ ಚೆನ್ನಾಗೇ ಗೊತ್ತು, ಹಾಗೆ ಸತ್ಯ ಹೇಳ್ದೆ ಇರೋದಕ್ಕೆ ಕಾರಣ ಏನು ಅನ್ನೋದು ನಿನಗೆ ಚೆನ್ನಾಗೇ ಗೊತ್ತು, ಅದೇನೇ ಆಗಿರ್ಲಿ ಆ ತಪ್ಪು ನಂದೇಯ, ಬೇಕಾದ್ರೆ ನನಗೆ ಶಿಕ್ಷೆ ಕೊಡು, ಪ್ರಾಣ ಬೇಕಾದ್ರೆ ತಗೋ, ಆದ್ರೆ ಏನು ತಪ್ಪು ಮಾಡದೇ ಇರೋ ನನ್ನ ಗಂಡನಿಗೆ ಮಾತ್ರ ಶಿಕ್ಷೆ ಕೊಡಬೇಡ ತಾಯಿ. ನೀನು ಸರ್ವಶಕ್ತಳು ಮಾತ್ರ ಅಲ್ಲ, ನೀನು ಎಲ್ರ ತಾಯಿ, ಯಾವ ತಾಯಿ ಆದ್ರೂ ತನ್ನ ಮಗಳ ಮಾಂಗಲ್ಯನ ಕಿತ್ಕೊಳ್ಳೋಕೆ ಇಷ್ಟಪಡೋದಿಲ್ಲ, ಹಾಗೆ ನೀನು ಮಾಡೋಕ್ಕಿಲ್ಲ ಅಂತ ನಿಂತವ ನಾನು ಬೇಡ್ಕೋತಾ ಇದ್ದೀನಿ. ಈ ಕಡೆ bhadra ಅವ್ರನ್ನ ತೋರಿಸ್ತಾರೆ. ಅಪ್ಪ ಅಂತೂ ಇಂತೂ ಆನೆಯಿಂದ ತಪ್ಪಿಸ್ಕೊಂಡ್ಬಿಟ್ಟೆ, ಶಾನೆ ಹೊತ್ತು ಇಲ್ಲಿ ಇರಬಾರ್ದು, ಹೊಂಟೋಗ್ಬಿಡೋಣ ಅಂತ ಹೇಳಿ ಹೊರಡ್ಬೇಕಾದ್ರೆ ಕಾಲು ನೀರಲ್ಲಿ ಸಿಗಾಕೊಂಡ್ಬಿಡುತ್ತೆ bhadra ಅವ್ರದ್ದು. ಈ ಕಡೆ ನೋಡಿದ್ರೆ ವಿದ್ಯೆಯವರು ಚಿಕ್ಕ ದೇವಿ ಹತ್ರ ಹೇಳ್ತಾರೆ, ನೀನು ಏನು ಮಾಡ್ತೀಯೋ ನನ್ಗೆ ಗೊತ್ತಿಲ್ಲ, ಆದರೆ ಇನ್ನೂ ಒಂದು ಗಂಟೆ ಒಳಗೆ ನನ್ನ ಗಂಡ ತಿರುಗಿ ಕಾಡಿನಿಂದ ಈಚೆ ಬರಬೇಕು, ಇಲ್ಲದೆ ಹೋದರೆ ಅವ್ರಿಗೋಸ್ಕರ ನಾನೇ ಕಾಡೊಳಗೆ ಹೋಯ್ತೀನಿ, ಅದು ಏನಾಯ್ತದೋ ಆಗ್ಲಿ. ನೋಡ್ತಾಯಿ, ಈಗ ನಾನು ಹೇಳ್ತಾ ಇದ್ದೀನಿ ಕೇಳಿಸ್ಕೊ, ನನ್ನ ಗಂಡನಿಗೆ ಏನಾದರೂ ಆದರೆ ನಾನು ಮಾತ್ರ ಬದುಕಿರಕ್ಕಿಲ್ಲ ಅಂತ ದೇವ್ರ ಹತ್ರ ಶಪಥ ಹಾಕ್ತಾಳೆ. ಆ ಕಾಡೊಳಗೆ ನನ್ನ ಪ್ರಾಣ ಹೋಗಬೇಕು ಅಂತ ಇದ್ದರೆ ಧಾರಾಳವಾಗಿ ಹೋಗ್ಲಿ, ನಾನು ಸಂತೋಷವಾಗಿ ಪ್ರಾಣ ಬಿಡ್ತೀನಿ. ಈ ಕಡೆ ನೋಡಿದ್ರೆ bhadra ಕಾಲು ಸಿಗಾಕೊಂಡಿರುತ್ತೆ, ಅದನ್ನು ತೆಗಿಯೋಕ್ಕೆ ಪ್ರಯತ್ನ ಪಡ್ತಾರೆ. ಇದೇನಪ್ಪ ಇದು ಕಾಲು ಸಿಗಾಕೊಂಡ್ಬಿಟ್ಟಿದೆ. ಆಗ ಉಗ್ರ ಆನೆ ಭದ್ರನ ಹತ್ರ ಬಂದ್ಬಿಡುತ್ತೆ. ನನ್ನ ಗಂಡನಿಗೆ ಮಾತ್ರ ಏನು ಆಗ್ಬಾರ್ದು, ನನ್ನ ತಪ್ಪಿಗೆ ಶಿಕ್ಷೆಯಾಗಿ ನನ್ನನ್ನ ಬಲಿ ತಗೋ, ಆದ್ರೆ ನನ್ನ ಗಂಡನಿಗೆ ಮಾತ್ರ ಬಲಿ ತಗೋಬೇಡ ತಾಯಿ ಅಂತ ಬೇಡ್ಕೋತಾರೆ vidya ಅವರು. ನೀನು ದುಷ್ಟ ಶಿಕ್ಷಕಿ ಹಾಗೆ ಶಿಷ್ಟ ರಕ್ಷಕಿ ಅಂತ ಅನ್ನೋದಾದ್ರೆ ಯಾವುದೇ ಕಾರಣಕ್ಕೂ ಒಳ್ಳೆಯವ್ರಿಗೆ ಶಿಕ್ಷೆ ಕೊಡಬೇಡ. ನನ್ನ ಗಂಡ ಯಾವ ತಪ್ಪು ಮಾಡಿಲ್ಲ, ಅವ್ರನ್ನ ಕಾಪಾಡೋ ಹೊಣೆ ನಿಂದು. ನೀನು ಅವ್ರ ಜೊತೆಯಾಗಿ ನಿಂತು ನೀನೇ ಅವ್ರನ್ನ ಕಾಪಾಡಬೇಕು. ಇಲ್ಲದೆ ಹೋದ್ರೆ ನಿನ್ನ ಪಾದಕ್ಕೆ ನನ್ನ ಪ್ರಾಣನ ಅರ್ಪಿಸ್ತೀನಿ ಅಂತ ವಿದ್ಯೆಯವ್ರು ಬೇಡ್ಕೋತಾರೆ. ನನ್ನ ಗಂಡನಿಗೆ ಏನಾದರೂ ಆದರೆ ನಾನು ಮಾತ್ರ ಬದುಕಿರಕ್ಕಿಲ್ಲ, ಇದು ನಾನು ಮಾಡ್ತಾ ಇರೋ ಶಪಥ ಅಂತ ಹೇಳ್ತಾರೆ ವಿದ್ಯೆಯವರು. ಈ ಕಡೆ ಅಭಿ ಅವರು ಹೇಳ್ತಾರೆ, ಸರ್ ಇಲ್ಲಿ ನೋಡಿ ರಕ್ತ, ಮೋಸ್ಟ್ಲಿ ರಾತ್ರಿ ಆನೆ ತುಳಿತಕ್ಕೆ ಸಿಕ್ಕು ಸತ್ತಿರೋ ವ್ಯಕ್ತಿ ರಕ್ತ ಇರ್ಬೋದು ಅನ್ಸುತ್ತೆ ಅಂತ ಹೇಳ್ತಾರೆ. ಬಟ್ ಸರ್ ಅದು ಕನ್ಫರ್ಮ್ ಆಗಿ ಹೇಳಕ್ ಆಗೋದಿಲ್ಲ ಅಲ್ವಾ ಅಂತ ಹೇಳ್ತಾರೆ ಅಭಿ ಅವರು. ಇದು ಮಿನಿಸ್ಟರ್ ಮಗನ್ ರಕ್ತನೂ ಆಗಿರ್ಬೋದಲ್ವಾ? ಹಾಗೆ ಸರ್ಚ್ ಮಾಡ್ತಾ ಮುಂದಕ್ಕೆ ಬರ್ತಾರೆ. bhadra ಅವರು ವಾಚ್ ಕೆಳಗಡೆ ಬಿದ್ದಿರುತ್ತೆ. ವಾಚನ್ನ ಕೈಲಿ ಎತ್ಕೊಂಡು, ಸರ್ ಇದು ಕಾ ವಾಚ್ ನೋಡಿದ್ರೆ ತುಂಬಾ ಕಾಸ್ಟ್ಲಿ ಅಂತ ಅನ್ಸುತ್ತೆ, ಇದು ಇಲ್ಲಿ ಲೋಕಲ್ ಅವ್ರದ್ದು ಆಗಿದ್ರೆ ಸಾಧ್ಯನೇ ಇಲ್ಲ, ಇದು ಯಾರ್ದೋ ದಾರಿ ತಪ್ಪಿ ಬಂದಿರೋದೇ ಆಗಿರ್ಬೇಕು, ಇಲ್ಲ ಮಂತ್ರಿಗಳ ಮಗಂದಾಗಿರ್ಬೇಕು. ಮೋಹನ್ ಅವ್ರು ಕೇಳ್ತಾರೆ, vidya ಎಲ್ಲಿಗೆ ಹೋಗಿದ್ದೆ ಅಂತ. ಮತ್ತೆ ಅದು ಗೌಡ್ರಿಗೆ ಏನು ಆಗ್ದಂಗೆ ಸುರಕ್ಷಿತವಾಗಿ ಬರ್ಲಿ ಅಂತ ದೇವಿ ಹತ್ರ ಬೇಡ್ಕೊಳ್ಳೋದಕ್ಕೆ ಹೋಗಿದ್ದೆ. ಫಾರೆಸ್ಟ್ ಆಫೀಸರು ಪೊಲೀಸ್ನವ್ರಿಗೆ ಫೋನ್ ಮಾಡಿದಾಗ ಪೊಲೀಸ್ನವ್ರು ಹೇಳ್ತಾರೆ, ಆಲ್ರೆಡಿ ನಾನು ಸ್ಪಾಟಲ್ಲೇ ಇದ್ದೀನಿ ಸರ್ ಅಂತ ಹೇಳ್ತಾರೆ. ಮಂತ್ರಿಗಳ ಮಗನಿಗೆ ಏನಾದರೂ ವಾಚ್ ಕಟ್ಟೋ ಅಭ್ಯಾಸ ಇತ್ತಾ, ಆ ವಾಚ್ ನಮ್ಗೆ ಇಲ್ಲಿ ಸಿಕ್ಕಿದೆ ಅಂತ ಅವ್ರು ಕೇಳ್ತಾರೆ ಫಾರೆಸ್ಟ್ ಆಫೀಸರು. ಪೊಲೀಸ್ನವ್ರು ಹೇಳ್ತಾರೆ, ನಿಮ್ಮ ಮಗನಿಗೆ ವಾಚ್ ಕಟ್ಟೋ ಅಭ್ಯಾಸ ಇದೆಯಾ ಅಂತ ಕೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಹೌದು ಅವನಿಗೆ ವಾಚ್ ಕಟ್ಟೋ ಅಭ್ಯಾಸ ಇದೆ ಅಂತ ಹೇಳ್ತಾರೆ. ಆಗ ಪೊಲೀಸ್ನವ್ರು ಹೇಳ್ತಾರೆ, ಹೌದು ಅವರಿಗೆ ವಾಚ್ ಕಟ್ಟೋ ಅಭ್ಯಾಸ ಇದೆಯಂತೆ, ನಿಮ್ಮ ಫೋನಲ್ಲಿ ಏನಾದರೂ ಸಿಗ್ನಲ್ ಸಿಕ್ಕಿದ್ರೆ ಆ ಫೋಟೋ ತೆಗೆದು ಕಳ್ಸೋಕ್ಕಾಗುತ್ತಾ ಅಂತ ಫಾರೆಸ್ಟ್ ಆಫೀಸರ್ಗೆ ಹೇಳ್ತಾರೆ. bhadra ಅವ್ರು ಕಟ್ಟಿರೋ ವಾಚ್ ಫೋಟೋನ ತೆಗೆದ್ಬಿಟ್ಟು ವಾಟ್ಸಪ್ ಮಾಡ್ತಾರೆ. ಅದನ್ನ ನೋಡಿ ಎಲ್ಲರೂ ಗಾಬರಿ ಆಗ್ತಾರೆ. vidya ಅವರು ವಾಚನ್ನ ನೋಡಿದ ತಕ್ಷಣನೇ ಶಾಕ್ ಆಗ್ಬಿಟ್ಟು ವಾಚ್ಗಾಗಿ ರಕ್ತ ಆಗಿದೆ ಅಂತ ಕೇಳ್ತಾರೆ. ಅವ್ರಿಗೇನು ತೊಂದರೆ ಆಗಿಲ್ಲ ತಾನೇ? ಹೌದು ಇನ್ಸ್ಪೆಕ್ಟ್ರೆ, ಆ ವಾಚ್ ನನ್ನ ಮಗುಂದೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹಲೋ, ನಾನು ಶಿವರಾಮೇಗೌಡ ಮಾತಾಡ್ತಾ ಇದ್ದೀನಿ, ಈ ವಾಚ್ ನಿಮ್ಗೆ ಎಲ್ಲೂ ಸಿಕ್ತು ಅಂತ ಫಾರೆಸ್ಟ್ ಆಫೀಸರ್ಗೆ ಕೇಳ್ತಾರೆ. ನನ್ನ ಮಗನ ಬಗ್ಗೆ ಏನಾದರೂ ಸುಳಿ ಸಿಕ್ತೆ, ಏನಾದರೂ ಮುಚ್ಚುಮರೆ ಇಲ್ಲದೆ ಹೇಳಿ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಸರ್ ನೀವು ಈ ಥರ ಗಾಬರಿ ಪಟ್ಟುಗಳು ಅಂಥದ್ದು ಏನೂ ಇಲ್ಲ ಸರ್, ನಾವು ಅವ್ರನ್ನ ಹುಡುಕ್ತಾ ಇದ್ವಿ, ಅವಾಗ ಇದು ಸಿಕ್ತು ಅಂತ ಹೇಳ್ತಾರೆ ಫಾರೆಸ್ಟ್ ಆಫೀಸರ್. ಮೋಸ್ಟ್ಲಿ ಕಲ್ಲಿಗೆ ಟಚ್ ಆಗಿ ರಕ್ತ ಬಿದ್ದಿರ್ಬೋದು ಅಷ್ಟೇ ಸರ್, ನಾವು ಇದನ್ನೇ ಲೀಡಾಗಿ ಇಟ್ಕೊಂಡು ಹುಡುಕ್ತಾ ಇದೀವಿ ಸರ್, ಏನೇ ಮಾಹಿತಿ ಸಿಕ್ಕಿದ್ರೆ ನಿಮಗೆ ಇನ್ಫಾರ್ಮ್ ಮಾಡ್ತೀವಿ ಅಂತ ಹೇಳ್ತಾರೆ ಫಾರೆಸ್ಟ್ ಆಫೀಸರ್. ನೋಡಿ ಎಲ್ಲ ಕಡೆನೂ ಸಂದ ಹುಡುಕಿ, ನನ್ನ ಮಗನಿಗೆ ಏನೂ ಆಗಬಾರ್ದು ಅಂತ ಹೇಳ್ತಾರೆ ಶಿವರಾಮೇಗೌಡರು. ಅಯ್ಯೋ ದೇವ್ರೆ, ನಮಗೆ ಯಾಕೆ ಹಿಂಗೆ ಮಾಡ್ತಾ ಇದೀಯಾ, ಮಗ bhadra ಎಲ್ಲಿದೆಯಲ್ಲ, ಬಂದ್ಬಿಡ್ಲಾ ಅಂತ ಬೇಡ್ಕೋತಾರೆ ಶಿವರಾಮೇಗೌಡರು. ರೀ ನಮ್ಮ ಭದ್ರನಿಗೆ ಏನೂ ಆಗಿರಕ್ಕಿಲ್ಲ, ಅವನ್ನ ತಾಯಿನೇ ಕಾಪಾಡ್ತಾಳೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಮೋಹನ್ ಅವ್ರು ಹೇಳ್ತಾರೆ. ಈ ಕಡೆ vidya ಅವರು ಯಾರಿಗೂ ತಿಳಿಸ್ತಾನೆ ಚಿಕ್ಕು ದೇವಿ ಹತ್ರ ಬಂದ್ಬಿಟ್ಟು ಹೇಳ್ತಾರೆ, ಏನ್ ಮಾಡೋಕ್ಕೆ ಹೊಂಟಿದೀಯ ದೇವಿ ನೀನು, ಕೊನೆಗೂ ಅವರಿಗೆ ಶಿಕ್ಷೆ ಕೊಡಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ಯಾ? ನೀನೇ ಹಿಂಗೆ ಮಾಡಿಬಿಟ್ರೆ ನಾವು ಹೆಂಗಿರೋಣ ಹೇಳು? ಅವ್ರಿಗೆ ಏನಾದರೂ ಆದರೆ ನಾನು ಜೀವಂತವಾಗಿ ಇರಲ್ಲ ಅನ್ನೋದು ನಿನಗೆ ಗೊತ್ತಿಲ್ವೇ? ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಆಗೋಕ್ಕಿಂತ ಮುಂಚೆನೇ ನಾನೇ ಅವ್ರನ್ನ ಹುಡ್ಕೊಂಡು ಹೋಗ್ತೀನಿ. ಅವ್ರು ಎಲ್ಲೇ ಇದ್ದರೂ ನಾನು ಅವ್ರನ್ನ ಹುಡ್ಕೊಂಡು ಕರ್ಕೊಂಡು ಬಂದೇ ಬರ್ತೀನಿ. ನೋಡು, ನಾನು ಇವಾಗಲೇ ನಿನ್ನ ನಂಬಿ ಅವ್ರಿಗೆ ಏನು ಆಗಕ್ಕಿಲ್ಲ ಅಂತ ಅವ್ರನ್ನ ಕರ್ಕೊಂಬರೋಕ್ಕೆ ಹೋಗ್ತಾ ಇದ್ದೀನಿ. ಒಂದು ವೇಳೆ ನನ್ನ ನಂಬಿಕೆ ಏನಾದರೂ ಸುಳ್ಳಾದರೆ ನಾನು ವಾಪಸ್ ಬರೋಕ್ಕಿಲ್ಲ, ಯಾವುದೇ ಕಾರಣಕ್ಕೂ ನಾನು ವಾಪಸ್ ಬರೋಕ್ಕಿಲ್ಲ. ವಿದ್ಯೆಯವರು ಒಂದು ಲೆಟ್ರನ್ನ ಬರೆಯೋಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಏನಾಗ್ಯದೋ ನಮ್ಮ ಗೌಡ್ರಿಗೆ ಅನ್ನೋ ಭಯದಲ್ಲಿ ನನಗೆ ಇಲ್ಲಿರಕ್ಕೆ ಆಯ್ತಾ ಇಲ್ಲ. ಮೊದಲು ನಾನು ನಮ್ಮ ಗೌಡ್ರನ್ನ ನೋಡಬೇಕು, ಅವ್ರ ಕುಟೆ ಮಾತಾಡಬೇಕು. ಅದಕ್ಕೆ ನಾನು ಅವ್ರನ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ನಾನೇನಾದರೂ ವಾಪಸ್ ಬಂದರೆ ಅದು ನಮ್ಮ ಗೌಡ್ರ ಜೊತೆ ಮಾತ್ರನೇ. ಇಲ್ಲದೆ ಹೋದರೆ ನಾನು ಖಂಡಿತವಾಗ್ಲೂ ಹಿಂದೆ ಬರೋಕ್ಕಿಲ್ಲ. ಅವ್ರಿಗೆ ಏನಾಗ್ತದೋ ಅದು ಖಂಡಿತವಾಗ್ಲೂ ನನಗೂ ಆಗಬೇಕು. ಅದು ಬದುಕಾದ್ರೂ ಸರಿ, ಇಲ್ಲ ಸಾವಾದರೂ ಸರಿ ಅಂತವ ದೇವಿ ಹತ್ರ ಕೇಳ್ಕೊಂಡು ಹೋಯ್ತಾ ಇದ್ದೀನಿ. ಯಾರೂ ಅನ್ಯತಾ ಭಾವಿಸ್ಬೇಡಿ. ನಮ್ಮ ಗೌಡ್ರು ಇಲ್ದೇನೆ ನಾನು ಬದುಕಿರೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನೀವ್ಯಾರು ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಯಾರು ನನ್ನನ್ನು ಹುಡುಕ್ಬೇಡಿ. ಬಂದರೆ ನಾವಿಬ್ಬರು ಒಟ್ಟಿಗೆ ಬರ್ತೀವಿ. ಮಾವಯ್ಯ, ಅತ್ತೆ, ನಿಮಗೆ ಹೇಳ್ದನೇ ಇಂಥ ನಿರ್ಧಾರ ತಗೊಂಡಿದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ವಿದ್ಯೆಯವರು ಲೆಟ್ರನ್ನ ಬರೆದ್ಬಿಟ್ಟು ಚಿಕ್ಕು ದೇವಿ ಹತ್ರ ಇಟ್ಬಿಟ್ಟು ಕೈ ಮುಗಿದು ಅಲ್ಲಿಂದ ಕಾಡಿಗೆ ಹೊರಟ್ಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.